ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಸ್ವಲ್ಪ ದೇಶಭಕ್ತಿ ಮೆರಿಲೇಬೇಕಲ್ವ ನಾವು? ನನಗೆ ತುಂಬ ದೇಶಭಕ್ತಿ ಗೀತೆಗಳು ಗೊತ್ತು. ನನಗೆ ಹಾಡುಗಳಂದರೆ ನಿಮ್ಗೆ ಗೊತ್ತು, ತುಂಬ ಇಷ್ಟ. ಅದರಲ್ಲಿ ದೇಶಭಕ್ತಿ ಗೀತೆಗಳು, ಜಾನಪದ ಗೀತೆಗಳು, ಭಾವಗೀತೆಗಳು, ದೇವರನಾಮಗಳಂತೂ ಮತ್ತೂ ಇಷ್ಟ, ವಚನಗಳು, ಎಲ್ಲ ಹಾಡುಗಳು ಇಷ್ಟನೇ ನನಗೆ. ಹಾಗಾಗಿ ನಾನು ನಿಮಗೆ ಎಲ್ಲ ಹಾಡುಗಳನ್ನು ಕೊಡ್ತಾ ಇರ್ತೀನಿ. ಅದರಲ್ಲಿ ದೇಶಭಕ್ತಿ ಗೀತೆ ಸ್ವಲ್ಪ ಕಡಿಮೆನೇ ಕೊಡ್ತೀನಲ್ವಾ? ಇವತ್ತೊಂದು ದೇಶಭಕ್ತಿ ಗೀತೆ ಕೊಡೋಣ, ನೀವೆಲ್ಲರೂ ಇಷ್ಟಪಡ್ತೀರಿ ಅನ್ನೋದು ನನ್ನ ಭಾವನೆ. ಯಾವಾಗಲೂ ಹೇಳಿದಾಗೆ ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಅಲ್ಲಿಂದ ನೋಡಿಕೊಂಡು ನೀವು ನನ್ನ ಜೊತೆ ಹಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಬನ್ನಿ ಹಾಗಿದ್ರೆ ಇವತ್ತೊಂದು ಚಂದದ ದೇಶಭಕ್ತಿ ಗೀತೆ ಕೇಳೋಣ. ಜೈ ಜನ ಭಾರತ್ ಜನಮನ ಅಭಿಮತ ಜನಗಣತಂತ್ರ ವಿಧಾತ ಜನಗಣತಂತ್ರ ವಿಧಾತ. ಜೈ ಜನ ಭಾರತ್ ಜನಮನ ಅಭಿಮತ ಜನಗಣತಂತ್ರ ವಿಧಾತ ಜನಗಣತಂತ್ರ ವಿಧಾತ. ಗೌರವ ಬಾಲ ಹಿಮಾಲಯ ಉಜ್ವಲ ಹೃದಯ ಹಾರ ಗಂಗಾ ಜಲ್ ಕಠಿ ವಿಂಧ್ಯಾಚಲ ಸಿಂಧು ಚರಣ ತಲ ಮಹಿಮಾ ಶಾಶ್ವತ ಗಾತ. ಗೌರವ ಬಾಲ ಹಿಮಾಲಯ ಉಜ್ವಲ ಹೃದಯ ಹಾರ ಗಂಗಾ ಜಲ್ ಕಟಿ ವಿಂಧ್ಯಾಚಲ ಸಿಂಧು ಚರಣು ತಲ ಮಹಿಮಾ ಶಾಶ್ವತ ಗಾತ. ಜೈ ಜನ ಭಾರತ್ ಜನಮನ ಅಭಿಮತ ಜನಗಣತಂತ್ರ ವಿಧಾತ ಜನಗಣತಂತ್ರ ವಿಧಾತ. ಹರೇ ಖೇತ್ ಲೆಹರೇ ಹರೆ ನಿರ್ಜರ್ ಜೀವನ ಶೋಭಾ ಊರ್ವರ್ ವಿಶ್ವಕರ್ಮ ರಥ ಕೋಟಿ ಬಾಹುಕರ್ ಅಗಣಿತ ಪಥ ಧ್ರುವ ಪಥ ಪರ್. ಹರೇ ಖೇತ್ ಲೆಹರೇ ಹರೆ ನಿರ್ಜರ್ ಜೀವನ ಶೋಭಾ ಊರ್ವರ್ ವಿಶ್ವಕರ್ಮ ರಥ ಕೋಟಿ ಬಾಹುಕರ್ ಅಗಣಿತ ಪಥ ಧ್ರುವ ಪಥ ಪರ್. ಜೈ ಜನ ಭಾರತ್ ಜನಮನ ಅಭಿಮತ ಜನಗಣತಂತ್ರ ವಿಧಾತ, ಜನಗಣತಂತ್ರ ವಿಧಾತ. ಪ್ರಥಮ ಸಭ್ಯತಾ ಜ್ಞಾತ ಸಾಮಧ್ವನಿತ ಗುಣಗಾತ, ಪ್ರಥಮ ಸಭ್ಯತಾ ಜ್ಞಾತ ಸಾಮಧ್ವನಿತ ಗುಣಗಾತ. ಜಯ ನವ ಮಾನವತಾ ನಿರ್ಮಾತ ಸತ್ಯ ಅಹಿಂಸಾ ಗಾತ, ಜಯ ನವ ಮಾನವತಾ ನಿರ್ಮಾತ ಸತ್ಯ ಅಹಿಂಸಾ ಗಾತ. ಜಯ ಹೇ ಜಯ ಹೇ ಜಯ ಹೇ ಶಾಂತಿ ಅಹಿಂಸಾತಾ. ಜೈ ಜನ ಭಾರತ್ ಜನಮನ ಅಭಿಮತ ಜನಗಣತಂತ್ರ ವಿಧಾತ, ಜನಗಣತಂತ್ರ ವಿಧಾತ. ಜೈ ಜನ ಭಾರತ್ ಜನಮನ ಅಭಿಮತ ಜನಗಣತಂತ್ರ ವಿಧಾತ, ಜನಗಣತಂತ್ರ ವಿಧಾತ, ಜನಗಣತಂತ್ರ ವಿಧಾತ. ಕೇಳಿಸ್ಕೊಂಡ್ರಲ್ವಾ? ಒಂದು ಒಳ್ಳೆಯ ದೇಶಭಕ್ತಿ ಗೀತೆ, ಗಣರಾಜ್ಯೋತ್ಸವಕ್ಕೆ ಒಂದು ದೇಶಭಕ್ತಿ ಗೀತೆ ಕೇಳಿಸೋಣ ಅಂತ ಈ ಹಾಡು ಕೊಟ್ಟೆ ನಾನು ನಿಮಗೆ. ಹೇಗನ್ನಿಸ್ತು? ಯಾವಾಗಲೂ ಹೇಳುವಾಗೆ ನನ್ನ ಹಾಡಿನ ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಅಲ್ಲಿಂದ ನೀವೆಲ್ಲರೂ ನೋಡಿ ನನ್ನ ಜೊತೆಗೆ ಹಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ನಾನು ತುಂಬ ಹಾಡುಗಳನ್ನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಎಲ್ಲ ಹಾಡಿನ ಹಾಡುಗಳ ಸಾಹಿತ್ಯ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರುತ್ತೆ. ನೀವು ಆಯಾ ಹಾಡಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಾಹಿತ್ಯನು ನೋಡ್ತಾ ಇರ್ತೀರಾ. ಹೇಗನ್ನಿಸ್ತು ನಿಮಗೆ ಹಾಡು? ಇಷ್ಟ ಆಯಿತಾ? ಇಷ್ಟ ಆದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ Shyamala Vlogsಲ್ಲಿ ಇಷ್ಟಪಡೋರು ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ಎಲ್ಲ ವಿಡಿಯೋಗಳನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಮ್ಮೆ ಎಲ್ಲರಿಗೂ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.